ಅದು ಇದಕ್ಕೆ ಹೋಲ್ ಮಾಡಿದ್ದು.
ಅಲ್ಲ, ಅದು
ಅಂದ್ರೆ ಇಲ್ಲಿಗೆ ಹಾಕಿದರೆ ಎರಡು ಹೋಲ್ ಆಗಿದೆ ಒಳಗಿಂದ.
ಅಲ್ಲ, ಕಿವುದಿರೋದ ಹಿಂಗೆ ಎಳೆದಿರೋದು, ಚುಚ್ಚಿರೋದು.
ಅಲ್ಲ, ಅದು ಒಳಗಿಂದ, ಹೌದು, ಒಳಗಿಂದ ಎರಡು ಹೋಲ್ ಆಗಿದೆ ಅಂತೆ. ಅದಕ್ಕೆ ಇದು ಸರ್ಜರಿ ಮಾಡಿರೋದು. ಸರ್ಜರಿ ಮಾಡಿ ಒಳಗೆ.
ಕರಳಿಗೆ ಏನಾನ ಆಗಿದೆಯಾ? ಕರಳು ಕರಳಿಗೆ ಏನಾನ? ಅಸೆಂಬ್ಲಿಯಲ್ಲಿ ರೈಸ್ ಮಾಡ್ತಾರೆ, ದೊಡ್ಡ ಇಶ್ಯೂ ಆಗ್ತದೆ. ಅಷ್ಟರಲ್ಲಿ ನೀವು ಸ್ವಲ್ಪ ರಿಕವರ್ ಆಗಿದ್ದೀರ, ಅಸೆಂಬ್ಲಿಗೆ ಬರ್ಬೋದು. ಲಾಸ್ಟ್ ತಗೊಂಡ ಮೇಲೆ ಇದು ಮಾಡೋಣ, ವಿಷಯನ ರೈಸ್ ಮಾಡೋಣ ದೊಡ್ಡದು ನ್ಯಾಯಕ್ಕೆ ಸಿಗೋ ಥರ ಮಾಡೋಣ. ಇದೊಂಥರ ತಾಲಿಬಾನ್ ಸರ್ಕಾರ ಆಗೋಗ್ತದೆ. ಹ್ಞೂ, ಗೊತ್ತಾಯ್ತು, ಮೋದಿ ಅವರು ಗೆದ್ದಿದ್ದು ಪ್ರಧಾನಿ ಆಗಿದ್ದು. ಅವತ್ತು ನಾವು ಡೆಲ್ಲಿಯಲ್ಲಿದ್ವಿ. ಬನ್ನಿ, ಎಷ್ಟು ಸ್ವೇರಿಂಗ್ ಇದೆ. ಅಲ್ಲ, ರೋಡಲ್ಲಿ ಬರೋವಾಗ ನೀವು ಅಲ್ಲಿಂದ ಘೋಷಣೆ ಕೂತ್ಕೊಂಡು ಬರ್ತಾ ಇದ್ರಿ ಅಷ್ಟೇ. ಹಂಪಿತ್ತಲ್ಲ ಅಲ್ಲಿ, ಅಲ್ಲಿ ಎನಿಸಿದ್ದಷ್ಟೇ. ಏನು ಘೋಷಣೆ ಇದು? ಭಾರತ್ ಅಷ್ಟೇ.
ಹಂಪಲ್ಲಿ ಸ್ವಲ್ಪ ಸ್ಲೋ ಆಯಿತು.
ಅವ್ರು ಹೆಂಗೆ ಬಂದ್ರು ಅಷ್ಟು ಬೇಗ ಒಳಗಡೆಯಿಂದ ಮಸೀದಿ ಒಳಗೆ?
ರೋಡಲ್ಲಿ ನಿಂತಿದ್ರು. ನಿಮಗೀಗ ವಿಡಿಯೋ ಇದೆ, ಸ್ವಲ್ಪ ನೋಡಿದ್ರೆ ಹೇಳ್ತಾರೆ.
ನೀವು ಬರ್ತೀರಿ ಅಂತ ಗೊತ್ತಿತ್ತು ಅವರಿಗೆ? ನೀವು ಎಷ್ಟೊತ್ತ ಬಂದಿದ್ದು ರಾತ್ರಿ? ರಾತ್ರಿ
ಮಸೀದಿ ಒಳಗಡೆ ಆಗ್ತಿತ್ತು.
ಸರ್ಜನ್ ಚೂರು ಪಿರವಲ್ಲ.
ಅಲ್ಲೇನು ಮಾಡಲ್ಲ ಅವರು, ಮುಂದೆ ಹಿಡ್ದ ಹಿಡಿದು.
ಹಾಂ, ಏಳ್ನೂರ ಎಂಟುನೂರು ಮೀಟರ್ ಮುಂದೆ ಹೋಗಿದ್ದಾರೆ.
ಅದೇ ಅದು ಗಾಡಿ ಗಾಡಿ ಯಾವ್ದು ಬೇರೆ
ಏನು?
ಓಡ್ತಾ ಇದೆ ನೋಡಿ. ಅಸೆಂಬ್ಲಿಯಲ್ಲೆಲ್ಲ ರೈಸ್ ಮಾಡೋಣ, ಮಾಡ್ತೀವಿ. ಅವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಅಸೆಂಬ್ಲಿಯಲ್ಲೆಲ್ಲ ಜಾರಿ ಮಾತಾಡ್ತೀನಿ. ಈಗ ಡಿ ಸಿ ಹತ್ರ ಮಾತಾಡ್ತೀನಿ, ಡಿ ಸಿ ಹತ್ರ ಮಾತಾಡ್ತೀನಿ. ಮತ್ತೆ ಕಮಿಷನರ್ ಬರ್ತಾರೆ.
ಪರಿಹಾರದ ಬಗ್ಗೆ ಇವಾಗ ಡಿ ಸಿ ಎಲ್ಲ ಕರೆದಿದ್ದಾರೆ ಇವರು, ಅದರ ಬಗ್ಗೆ ಮಾತಾಡ್ತಾರೆ. ಪೊಲೀಸ್ ಕಮಿಷನರನ್ನು ಕರೆದಿದ್ದಾರೆ, ಮಾತಾಡ್ತಾರೆ. ಮಾತಾಡ್ತಾರೆ ಅವ ನಮ್ಮಲ್ಲಿ ಒಟ್ಟಿಗೆ ಒಪ್ಪ ಮಾತಾಡ್ತಾರೆ. ಅದಕ್ಕೆ ಪರಿಹಾರ ಕೊಡೋಡು ಬೊಕ್ಕ ಕಠಿಣ ಶಿಕ್ಷೆ ಆವಡು.
ಎಲ್ಲರೂ ಇದ್ದಾರೆ.
ಸ್ಥಿತಿ ಎಂಜಿನ ಪುರ ಮಾತಾಡ್ತಾರೆ.
ಹಿಂದೂ ಕಾರ್ಯಕರ್ತ ಮತ್ತು ಬಿ ಜೆ ಪಿ ಕಾರ್ಯಕರ್ತ ಹಲ್ಲೆಯಾಗಿ ಹರೀಶ್ ಮತ್ತು ನಂದನ್ ಮರಣಾಂತಿಕವಾಗಿ ಡ್ರ್ಯಾಗನ್ನ ಚೂರಿಯನ್ನು ತೆಗೆದುಕೊಂಡು, ಅಂದರೆ ಇದು ಪ್ರೀ ಪ್ಲ್ಯಾನ್ಡ್ ಅಂತ ಅನಿಸುತ್ತೆ. ನಾರ್ಮಲ್ ಆಗಿದ್ರೆ ಡ್ರ್ಯಾಗನ್ ಚೂರಿ ಬರ್ತಾನೆ ಇರಲಿಲ್ಲ. ಈ ಥರ ಎಲ್ಲ ಪ್ರೀ ಪ್ಲ್ಯಾನ್ ಆಗಿ ಭಾರತ್ ಮಾತಾ ಕಿ ಜೈ ಅನ್ನೋ ಒಂದು ಘೋಷಣೆ, ನಾನು ಅದು ವಿಡಿಯೋ ಎಲ್ಲ ನೋಡಿದ್ದೀನಿ. ಆ ಮಸೀದಿ ಮುಂದೆ ಬರುವಂಥ ಅಲ್ಲಿ ಬಂದಿರುವಂಥ ವಿಡಿಯೋದಲ್ಲೂ ಕೂಡ ಭಾರತ್ ಮಾತಾ ಕಿ ಜೈ ಬಿಟ್ಟರೆ ಬೇರೆ ಏನೂ ಹೇಳಿಲ್ಲ. ಇಷ್ಟಿದ್ರೂ ಕೂಡ ಈ ಕರ್ನಾಟಕದಲ್ಲಿ, ದೇಶದಲ್ಲಿ ಎಲ್ಲೇ ಬೇಕಾದರೂ ನೀವು ಭಾರತ್ ಮಾತಾ ಕಿ ಜೈ ಅನ್ಬೋದು, ನಿಮಗೆ ಸನ್ಮಾನ ಮಾಡ್ತಾರೆ. ಆದರೆ ಈ ಈ ಭಾಗದಲ್ಲಿ, ಮಂಗಳೂರು, ಉಡುಪಿ ಈ ಭಾಗದಲ್ಲಿ ಭಾರತ್ ಮಾತಾ ಕಿ ಜೈ ಅಂದರೆ ಡ್ರ್ಯಾಗನ್ ಹಾಕುವಂಥದ್ದು, ಕೊಲೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದು ನೋಡಿದ್ರೆ ನನಗನ್ಸ್ತತೆ ಇಲ್ಲೇನು ತಾಲಿಬಾನ್ ಸರ್ಕಾರ ಇದೆಯಾ? ಹೇಳೋರು ಕೇಳೋರು ಯಾರು ಇಲ್ವಾ ಇಲ್ಲಿ? ಮತ್ತು ಸಿದ್ದರಾಮಯ್ಯನವರು ಬಂದ ಮೇಲೆ ಅಂತೂ ಅವರೊಂಥರ ಟಿಪ್ಪು ಮೈ ಮೇಲೆ ಬಂದಂಗೆ ಆಡ್ತಾರೆ ಅವರು. ಅವರ ಮೈ ಮೇಲೆ ಟಿಪ್ಪು ಬಂದಂಗೆ ಆಟ ಆಡ್ತಾ ಇದ್ದಾರೆ ಅವರು. ಅವ್ರ ನಡವಳಿಕೆಗಳು ಎಲ್ಲನೂ ಕೂಡ ಹಂಗೆ ನಡೀತಾ ಇದೆ. ಇಡೀ ರಾಜ್ಯದಲ್ಲಿ ಈ ಥರದ ಘಟನೆಗಳು ನಿರಂತರವಾಗಿ ನಡೀತಾ ಇದೆ. ಸಿದ್ದರಾಮ ಕಳೆದ ಬಾರಿ ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದಾಗೂ ಕೂಡ ಕೊಲೆಗಳಾಯಿತು. ಬೆಂಗಳೂರಲ್ಲೇ ಶಿವಾಜಿನಗರದಲ್ಲೇ ಕೊಲೆ ಆಗೋಯ್ತು. ಈ ಥರ ಸುಮಾರು ಮೂವತ್ತು ನಲವತ್ತು ಮೇಲೆ ಕೊಲೆಗಳಾಗಿದ್ದನ್ನು ನೋಡ್ತಾ ಇದ್ದೀರಿ. ಮತ್ತೆ ಸಿದ್ದರಾಮಯ್ಯನವರು ಬಂದಿದ್ದಾರೆ, ಮತ್ತೆ ಕೊಲೆಗಳ ರಾಜ್ಯ ಆಗ್ತಾ ಇದೆ. ನಮ್ಮ ಅಂಕಿಅಂಶಗಳು, ನ್ಯಾಷನಲ್ ನಮ್ಮ ಕ್ರೈಮ್ ಅಂಕಿಅಂಶಗಳು ಕೂಡ ನಲವತ್ತು ಪರ್ಸೆಂಟು ಕ್ರೈಮ್ ರೇಟು ಈ ಒಂದು ವರ್ಷದಲ್ಲಿ ಜಾಸ್ತಿ ಆಗಿದೆ. ಅಂದರೆ ಕಾಂಗ್ರೆಸ್ ಬಂದರೆ ಈ ಗೂಂಡಾಗಿರಿಗಳಿಗೆ, ತಾಲಿಬಾನ್ಗಳಿಗೆ, ಈ ಪಾಕಿಸ್ತಾನದ ಏಜೆಂಟ್ಗಳಿಗೆ ಹಬ್ಬ ಆಗೋಗ್ಬಿಡುತ್ತೆ. ಅಂದರೆ ಅವ್ರನ್ನ ಈಗ ನೋಡಿ, ಕೇಸು ಏಟ್ ತಿಂದಿರೋರು ಇಲ್ಲಿದ್ದಾರೆ, ಹೊಡೆದವ್ರ ಮೇಲೆ ಕೇಸ್ ಹಾಕಬೇಕಾಯ್ತು, ಕೌಂಟ್ರ್ ಕೇಸ್ ಕೊಟ್ಟಿದ್ದಾರೆ. ಅಂದರೆ ಇವರೇ ಪೊಲೀಸವರೇ, ಇಲ್ಲಿನ ಕಾಂಗ್ರೆಸ್ ಮುಖಂಡರುಗಳೇ ಒಂದು ಕೌಂಟ್ರ್ ಕೇಸ್ ಕೊಡಿ ಅಂತೇಳಿ, ಅಂದರೆ ಏನೋ ಕಾಂಪ್ರಮೈಸ್ ಮಾಡೋ ಮೆಥಡಲ್ಲಿ ಯೂಸ್ ಮಾಡೋಕ್ಕೆ ಮಾಡ್ತಾ ಇರುವಂಥದ್ದು ನೋಡ್ತಾ ಇದ್ದೀರಿ. ಇದೊಂದು ಇದನ್ನು ಖಂಡಿಸ್ತೀನಿ ನಾನು. ಈ ಥರ ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗೋದನ್ನು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಎನಿ ಕಾಸ್ಟ್ ಇದಕ್ಕೆ ಕಾಂಗ್ರೆಸ್ ಅವರು ಬೆಲೆ ತೆರಲೇಬೇಕಾಗ್ತೈತೆ, ಸರ್ಕಾರ ಬೆಲೆ ತೆರಿಬೇಕಾಗ್ತೈತೆ.
ಪೊಲೀಸ್ ಕಮಿಷನರ್ ಪೊಲೀಸ್ ಕಮಿಷನರೇ ಏನೋ ವ್ಯತಿರಿಕ್ತ ಹೇಳಿಕೆ ಕೊಟ್ಟಿದ್ದಾರೆ, ಇವ್ರದೇ ತಪ್ಪು ಅಂತ ಹೇಳ್ತಾರೆ.
ಈಗ ಪೊಲೀಸ್ ಕಮಿಷನರ್ಗೂ ಬರ ಕೇಳಿದ್ದೀನಿ ನಾನು, ವಿರೋಧ ಪಕ್ಷದ ನಾಯಕನಾಗಿ ಪೊಲೀಸ್ ಕಮಿಷನರ್ಗೂ ಬರ ಕೇಳಿದ್ದೀನಿ, ಮಾಹಿತಿಯನ್ನು ತೆಗೆದುಕೊಳ್ತೀನಿ, ದಾಖಲೆಗಳನ್ನು ಕೇಳೋಣ. ಓಕೆ, ಆಯಿತು, ಏನು ದಾಖಲೆ ಇದೆ ವಿರುದ್ಧವಾಗಿ ಅವರು ಏನೋ ಏನೋ ಪಾಕಿಸ್ತಾನದ ಕುನ್ನಿಗಳು ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಯಾರಿದ್ದಾರೆ ಪಾಕಿಸ್ತಾನ? ನೀವು ಭಾರತೀಯರಲ್ವ? ನೀವು ನೀವು ಭಾರತೀಯರಾದರೆ ನಿಮ್ಗೆ ಯಾಕೆ ಕೋಪ ಬರಬೇಕು? ಈಗ ಯಾರೋ ಬಂದು ನನ್ನ ಮುಂದೆ ಪಾಕಿಸ್ತಾನದ ಕುನ್ನಿ ಅಂತ ಹೇಳಿದ್ರೆ ನನಗೆ ಯಾಕೆ ಬೇಜಾರಾಗ್ತೈತೆ? ಇನ್ನೂ ಖುಷಿ ಆಗ್ತೈತೆ, ಸಂತೋಷ ಆಗುತ್ತೆ.
ಬೇಜಾರಾಗೋದೇಕೆ? ಪಾಕಿಸ್ತಾನ ಧಿಕ್ಕಾರ ಕೂಗಿದ್ರೆ ಬೇಜಾರು ನಿಮ್ಗೆ ಯಾಕಾಗುತ್ತೆ? ಅಂದ್ರೆ ನಿಮ್ಮ ಮನಸ್ಸಲ್ಲಿ ಏನಿದೆ? ಒಳಗಡೆ ಒಂದು ಹೊರಗಡೆ ಒಂದಾಗರೆ. ಕಾಂಗ್ರೆಸ್ ಅವರು ಇಡೀ ರಾಜ್ಯದಲ್ಲಿ ಜೈ ಶ್ರೀರಾಮ್ ಅಂದರೆ ಹೊಡೆಯುವಂಥದ್ದು, ಭಾರತ್ ಮಾತಾ ಕಿ ಜೈ ಅಂತ ಅಂದರೆ ಹೊಡೆಯುವಂಥದ್ದು, ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂದರೆ ಅವರಿಗೆಲ್ಲ ಬಿರಿಯಾನಿ ಕೊಟ್ಟು ಬೇಲ್ ಕೊಟ್ಟು ಆಚೆ ಕಳಿಸಿದ್ದೀರ. ಇದು ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ. ಇಲ್ಲಿ ಯಾರು ಗೃಹ ಸಚಿವರು? ಅರ್ಥನೇ ಆಗ್ತಾ ಇಲ್ಲ. ಗೃಹ ಸಚಿವರು ಯಾರು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಈ ಥರ ಕೇಸ್ ಬಂದರೆ ಅಪರ ಕೌಂಟ್ರ್ ಕೇಸ್ ಕೊಡೋಕ್ಕೆ ನೀವೇ ಪೊಲೀಸವರೇ ಹೇಳ್ತೀರಾ ಅಂತ ಹೇಳಿದ್ರೆ ಇಲ್ಲಿ ರಾಜ್ಯದಲ್ಲಿ ಕಾನೂನು ಎಲ್ಲಿದೆ? ಅದರಿಂದ ಬಿ ಜೆ ಪಿ ಯಾವುದೇ ಕಾರಣಕ್ಕೂ ಇದನ್ನು ಬಿಡಲ್ಲ. ವಿಧಾನಸಭೆಯಲ್ಲೂ ಕೂಡ ಇದರ ಪ್ರತಿಧ್ವನಿ ಮಾಡ್ತೀರಿ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಈ ಥರ ತಾಲಿಬಾನ್ ಸರ್ಕಾರ ನಡೆಸೋವಂಥದ್ದಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಆ ಒಂದು ಎಚ್ಚರಿಕೆಯನ್ನು ಕೂಡ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಕೊಡ್ತಾ ಇದ್ದೀನಿ.
ಪರಿಹಾರಕ್ಕೆ ಆಗ್ರಹಿಸುವ ಪರಿಹಾರ.
ನಾನು ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡ್ತೀನಿ. ಈಗ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿ ಪರಿಹಾರದ ಏನು ಮಾಡ್ಬೋದು ಅನ್ನೋದನ್ನ ಚರ್ಚೆ ಮಾಡ್ತೀನಿ ಜಿಲ್ಲಾಧಿಕಾರಿಗಳ ಜೊತೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.